ಅದೆಲ್ಲ ಜೈಲ್ ಅಥಾರಿಟೀಸಿಗೆ ಬಿಟ್ಬಿಟ್ಟಿದ್ದೀವಿ ನಾವು. It is their lookout. Charge sheet ಒಂದು ರೀತಿಯಲ್ಲಿ ಪ್ರಿಲಿಮಿನರಿ ಆಗಿ ಮಾಡ್ತೇವೆ. 90 ಡೇಸ್ ಒಳಗಡೆ ಚಾರ್ಜ್ ಶೀಟ್ ಹಾಕಬೇಕು ಅಂತ ಕಾನೂನು ಏನಿದೆ, ಅದನ್ನು ನೋಡಿಕೊಂಡು ಏನೆಲ್ಲ ಎವಿಡೆನ್ಸು ಅಷ್ಟುವರೆಗೆ ನಾವು ಕಲೆಕ್ಟ್ ಮಾಡಿರ್ತೀವಿ, ಆ ಆಧಾರದ ಮೇಲೆ ಚಾರ್ಜ್ ಶೀಟ್ ಹಾಕ್ತೀವಿ. ಆ ನಂತರ ಮುಂದೆ ತನಿಖೆ ಮುಂದುವರೆದಾಗ ಬೇರೆ ಬೇರೆ ಸಿಕ್ಕತ್ತೆ, ಮಾಹಿತಿಗಳು ಸಿಗುತ್ತೆ, ಎವಿಡೆನ್ಸ್ಗಳು ಸಿಗುತ್ತೆ. ಅದನ್ನ ಅಡಿಷನಲ್ ಚಾರ್ಜ್ ಶೀಟ್ ಆಗಿ ಹಾಕ್ತಾರೆ. ಅದೆಲ್ಲ ಜೈಲ್ ಅಥಾರಿಟೀಸಿಗೆ ಬಿಟ್ಬಿಟ್ಟಿದ್ದೀವಿ ನಾವು. It is their lookout. Charge sheet ಒಂದು ರೀತಿಯಲ್ಲಿ ಪ್ರಿಲಿಮಿನರಿ ಆಗಿ ಮಾಡ್ತೇವೆ. 90 ಡೇಸ್ ಒಳಗಡೆ ಚಾರ್ಜ್ ಶೀಟ್ ಹಾಕಬೇಕು ಅಂತ ಕಾನೂನು ಏನಿದೆ, ಅದನ್ನು ನೋಡಿಕೊಂಡು ಏನೆಲ್ಲ ಎವಿಡೆನ್ಸು ಅಷ್ಟುವರೆಗೆ ನಾವು ಕಲೆಕ್ಟ್ ಮಾಡಿರ್ತೀವಿ, ಆ ಆಧಾರದ ಮೇಲೆ ಚಾರ್ಜ್ ಶೀಟ್ ಹಾಕ್ತೀವಿ. ಆ ನಂತರ ಮುಂದೆ ತನಿಖೆ ಮುಂದುವರೆದಾಗ ಬೇರೆ ಬೇರೆ ಸಿಕ್ಕತ್ತೆ, ಮಾಹಿತಿಗಳು ಸಿಗುತ್ತೆ, ಎವಿಡೆನ್ಸ್ಗಳು ಸಿಗುತ್ತೆ. ಅದನ್ನ ಅಡಿಷನಲ್ ಚಾರ್ಜ್ ಶೀಟ್ ಆಗಿ ಹಾಕ್ತಾರೆ.